ಸರ್, ಈಗ ರಾಜ್ಯದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ.
ಯುಗಾದಿ ರಂಜಾನ್ ಒಂದಿನ ಹಿಂದೆ ಮುಂದೆ ಬಂದ್ಬಿಡ್ತಲ್ಲ, ಅದಕ್ಕೆ ಸರ್ವರಿಗೂ ನ್ಯಾಯ ಕೊಡ್ಬೇಕು ಅಂತ ಬೆಲೆ ಏರಿಕೆ ಬರೆ ಹಾಕಿದ್ದಾರೆ. ಹೊಸ ವರ್ಷಕ್ಕೆ ಕಾಂಗ್ರೆಸ್ ಕೊಟ್ಟ ಕೊಡುಗೆ ಇದು. 17 ವಿವಿಧ ವಸ್ತುಗಳ ಬೆಲೆ ಏರಿಕೆಯನ್ನು ಈ ಸರ್ಕಾರ ಬಂದ್ಮೇಲೆ ಮಾಡಿದ್ದಾರೆ. ಆಳ್ವಿಕೆ 22 ತಿಂಗಳು, ಅದರಲ್ಲಿ 17 ತಿಂಗಳು ಬೆಲೆ ಏರಿಕೆದೇ ಸುದ್ದಿ. ಸ್ಟಾಂಪ್ ಡ್ಯೂಟಿ, ಅಬ್ಕಾರಿ ತೆರಿಗೆ, RTC, death certificate, birth certificate, ಹಾಲಿನ ಬೆಲೆ 3 ಬಾರಿ ಏರಿಕೆ ಮಾಡಿದ್ರು, ಆಲ್ಕೋಹಾಲ್ ದರ ಏರಿಕೆ ಮಾಡಿದ್ರು, ಬಸ್ ದರ ಏರಿಕೆ ಮಾಡಿದ್ರು, ವಿದ್ಯುತ್ ದರ ಏರಿಕೆ ಮಾಡಿದ್ರು, ಮೀಟರ್ ಮಿನಿಮಮ್ ಚಾರ್ಜು ಏರಿಕೆ ಮಾಡಿದ್ರು. ಜನರಿಗೆ ಹೇಳಿ ವೋಟ್ ಪಡೆದಿದ್ದು ಗ್ಯಾರಂಟಿ ಕೊಡ್ತೀವಿ ಅಂತ ಪಂಚ ಗ್ಯಾರಂಟಿ ಹೇಳ್ದಲೇ ಮೋಸ ಮಾಡ್ತಾ ಇರೋದು ಬೆಲೆ ಏರಿಕೆ ಬರೆ ಹಾಕಿ. ಇದನ್ನ ಹೇಳಿರ್ಲಿಲ್ಲ. ನಾವು ಬೆಲೆ ಏರಿಕೆ ಮಾಡ್ತೀವಿ ಅಂತ ಏನಾದ್ರು ಹೇಳಿದ್ರೆ ಇವರು 50 ಸೀಟ್ ಗೆಲ್ಲೋದು ಕಷ್ಟ ಇತ್ತು. ಆದ್ರೆ ಪಂಚ ಗ್ಯಾರಂಟಿ ಕೊಟ್ಟು ಮೋಸ ಮಾಡಿ ಬೆಲೆ ಏರಿಕೆ ಬರೆಯನ್ನ ದಿನ ಬೆಳಗ್ಗೆ ಬೆಲೆ ಏರಿಕೆ ಬರೆ ಹಾಕ್ತಿದ್ದಾರೆ. ಕಸಕ್ಕೂ ಕಸ ಸಂಗ್ರಹಣೆಗೂ ದರ ಏರಿಕೆ ಮಾಡಿದ್ದಾರೆ. ಕಸದ ನಿರ್ವಹಣೆಯಲ್ಲಿ ಫೇಲ್ ಆಗಿದ್ದಾರೆ. ಎಲ್ಲಿ ಬೆಂಗಳೂರು ಊರ್ ತುಂಬಾ ಕಸಬೆ, ಬ್ರಾಂಡ್ ಬೆಂಗಳೂರು ಅಂತ ಹೇಳಕ್ ಮಾತ್ರ ಒಂಥರ ತಿಪ್ಪೆಗುಂಡಿ ಆದಂಗಾಗಿದೆ. ಕಸದ ತಿಪ್ಪೆಗುಂಡಿಗೂ ಬೆಂಗಳೂರಿಗೂ ವ್ಯತ್ಯಾಸ ಇಲ್ಲ. ನೀವು ಬೆಂಗಳೂರಿನ ಯಾವುದೇ ಔಟ್ಸ್ಕಟ್ ನೋಡಿ, ಕಸದ ರಾಶಿ, ಹೆಸರಿಗೆ ಬ್ರಾಂಡ್ ಬೆಂಗಳೂರು. ಆ ಕಸಕ್ಕೂ ಬೆಲೆ ಏರಿಸಿರೋದು ಕುಖ್ಯಾತಿ ಯಾರಿಗಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಆ ಕುಖ್ಯಾತಿ. ಜನ ಶಾಪ ಹಾಕ್ತಾ ಇದ್ದಾರೆ. ನಾವು ಕೇಳಿದ್ದು ಬಾ, ಈ ನಮೂನೆ ಮೋಸ ಮಾಡ್ತವ್ರೆ ಅಂತ ಜನ ಬಾಯಿ ಬಂದಂಗೆ ಉಗಿತಾ ಇದ್ದಾರೆ. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಇನ್ನು ಬಾಕಿ ಅವ್ರಿಗೆ ಉಳಿದಿರೋದಷ್ಟೇ. ಹಿಮಾಚಲ್ ಪ್ರದೇಶದಲ್ಲಿ ಈ ಸಂಡಾಸಿಗೆ ಟಾಯ್ಲೆಟಿಗೂ ಟ್ಯಾಕ್ಸ್ ಹಾಕಿದ್ರು. ಇನ್ನು ಇವರು ಗಾಳಿ ಮೇಲೆ ಒಂದು ಟ್ಯಾಕ್ಸ್ ಹಾಕ್ಬಿಟ್ರೆ ನೀರಿನ ದರನೂ ಏರ್ಸಾಗಿದೆ. ಏರ್ಸದೆ ಉಳಿದಿರೋದು ಉಸಿರಾಡೋ ಗಾಳಿಗೆ ಒಂದು ಟ್ಯಾಕ್ಸ್ ಹಾಕ್ಬಿಟ್ರೆ ಇವರು ಸರ್ವಾಂತರ್ಯಾಮಿ, ಎಲ್ಲದರ ಮೇಲೂ ತೆರಿಗೆ ಹಾಕಿದ ಒಂದು ಕುಖ್ಯಾತಿ ಇವರ ಹೆಸರಲ್ಲೇ ಉಳಿಯುತ್ತೆ. ಆ ರೆಕಾರ್ಡ್ ಇವರಿಗೆ ಉಳಿಯುತ್ತೆ.
ಸರಿ.